ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಯಾವುದೇ ಗಣೇಶನ ಈ ಗಣಪತಿ ಹಬ್ಬದಲ್ಲಿ ಯಾವ ಗಣಪತಿಯ ಶೂಟ್ ಅನ್ನು ಕೂಡ ನಾನು ಮಾಡಿಲ್ಲ. ಆದ್ರೆ ನಮ್ಮ ಬಸವರಾಜಪೇಟೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ವಿನಾಯಕ ಗೆಳೆಯರ ಬಳಗದ್ದು ಗಣಪತಿನ ನಾನು ಆದಿ ಯೋಗಿಯ ವಿಶೇಷತೆಯಿಂದ ಮಾಡಿರ್ತಕ್ಕಂಥದ್ದು ನಮ್ಮ ದರ್ಶನ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಮೊದಲನೇದು ಗಣಪತಿ ಉತ್ಸವದ ಬಗ್ಗೆ ನಾನು ಮಾಡಕ್ ಬಂದಿದ್ದೀನಿ. ಸೊ ಈ ಗಣಪತಿ ಹೇಗ್ ಮಾಡಿದ್ದಾರೆ, ಹಾಗೆ ಆದಿಯೋಗಿ ಹೇಗ್ ಮಾಡಿದ್ದಾರೆ, ಇದು ಮಾಡೋದಕ್ಕೆ ಏನೇನ್ ದಿನಗಳಾಯ್ತು, ಏನೇನ್ ಪ್ರಿಪರೇಷನ್ ತಗೊಂಡಿದ್ರು, ಹಾಗೆ ಯುವಕರೆಲ್ಲ ಹೆಂಗ್ ಸಪೋರ್ಟ್ ಮಾಡಿದ್ರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಮ್ ಜೊತೆಗಿದ್ದಾರೆ ಈ ಗಣಪತಿ ಉತ್ಸವದ, ಯಾರು ನೀವು?
ಶಶಾಂಕ್.
ಶಶಾಂಕ್ ಅಂತೇಳಿ. ಸೊ ಶಶಾಂಕ್ ಅವರೇ, ಎಷ್ಟು ದಿನ ಬೇಕಾಯ್ತು, ಹೆಂಗೆ ಇದೆಲ್ಲ ಇದ್ರ ಸ್ವಲ್ಪ ಮಾಹಿತಿ ಕೊಡಿ ನಮ್ಗೆ.
ನಾವು ಶ್ರೀ ವಿನಾಯಕ ಯುವಕರ ಸಂಘದಿಂದ ಈ ಬಾರಿ ಮತ್ತಿನ್ನು ವಿಶೇಷವಾಗಿ ಮಾಡೋಣ ಅಂತ ಪ್ರಯತ್ನ ಪಟ್ವಿ. ನಾವು ಕಳೆದ 35 ವರ್ಷದಿಂದ ಗಣೇಶ ಕೂರಿಸ್ತಾ ಬಂದಿದ್ದೀವಿ. ಈ 3 ವರ್ಷಗಳಿಂದ ಈ ತರ ಶೋ ಕಾರ್ಯಕ್ರಮಗಳನ್ನ ಮಾಡೋಕೆ ಶುರು ಮಾಡಿದ್ವಿ. ಅಚ್ಚ ವರ್ಷ ನಾವು ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಎಷ್ಟೋ ಜನ ನಿವೃತ್ತ ಸೈನಿಕರಿಗೆ ಕರೆಸಿ ಅವರಿಗೆ ಶೋ ತೋರಿಸಿ ಅವರಿಗೆ ಸನ್ಮಾನ ಕೂಡ ಮಾಡಿ ಕಳಿಸಿದ್ವಿ. ಅದರ ನೆಕ್ಸ್ಟ್ ವರ್ಷ ಅಂದ್ರೆ ಹಿಂದಿನ ವರ್ಷ ಶ್ರೀರಾಮ ಅಯೋಧ್ಯೆ ಮಂದಿರದ ಬಗ್ಗೆ ಒಂದು ಕಾನ್ಸೆಪ್ಟ್ ತಗೊಂಡು ಮಾಡಿದ್ವಿ. ಈ ವರ್ಷ ಈ ತರ ಏನೋ ಡಿಫ್ರೆಂಟ್ ಮಾಡೋಣ, ಇದು ಆಲ್ಮೋಸ್ಟ್ ಇಂಡಿಯಾದಲ್ಲಿ ಎಲ್ಲೂ ಈ ತರ ರೆಪ್ಲಿಕೇಟ್ ಮಾಡಕ್ ಟ್ರೈ ಮಾಡಿಲ್ಲ. ಆದಿಯೋಗಿ ಕೊಯಂಬತ್ತೂರ್, ಚಿಕ್ಕಬಳ್ಳಾಪುರ ಅಲ್ಲಿ ಅಷ್ಟೇ ಇರೋದು. ಆ ತರ ಅಲ್ಲಿ ಅವರು ಲೇಸರ್ ಶೋ ಮಾಡ್ತಾರೆ. ನಾವು ಸ್ವಲ್ಪ ರೆಪ್ಲಿಕೇಟ್ ಮಾಡಕ್ ಟ್ರೈ ಮಾಡಿದ್ವಿ. ಅಷ್ಟೇ ಆಗ್ಲಿಲ್ಲ ಅಂದ್ರೆ ಲೈಟ್ ಶೋ ಮೂಲಕ ನಾವು ಟ್ರೈ ಮಾಡಿದೀವಿ. ಇಲ್ಲಿ ಆಲ್ಮೋಸ್ಟ್ ಯಾರು ಈ ತರ ರೆಪ್ಲಿಕೇಟ್ ಮಾಡಕ್ ಟ್ರೈ ಮಾಡಿಲ್ಲ. ನಮ್ದು ಇದೊಂಥರ ಫಸ್ಟ್ ಟೈಮ್ ಡಿಫ್ರೆಂಟ್ ಐಡಿಯಾ ಬರ್ಲಿ ಅಂತ ಈ ತರ ಮಾಡಕ್ ಟ್ರೈ.
ಸೊ ಈಗ ನೀವು ಈ ರೀತಿ ಐಡಿಯಾ ಪ್ಲಾನ್ ಎಲ್ಲ ಮಾಡಿದೀರಾ. ಇದೇ ಸ್ವಲ್ಪ ದೊಡ್ಡದಾಗಿ, ಎಕ್ಸಾಂಪಲ್ ಈಗ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಆ ರೀತಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಎಲ್ಲರಿಗೂ ಪಾಪ್ಯುಲರ್ ಆಗ್ತಿತ್ತೇನೋ ಅಂತ.
ಎಷ್ಟೋ ಜನಕ್ಕೆ ಇಲ್ಲಿ ಕೊಯಂಬತ್ತೂರು, ಚಿಕ್ಕಬಳ್ಳಾಪುರ ದೂರ ಹೋಗಿ ನೋಡೋಕ್ ಆಗದೆ ಇದ್ದವರು ಈ ತರ ಇಲ್ಲಿ ನಮ್ ಕಡೆ ನಮ್ಮ ಹತ್ರ ಬಂದು ನೋಡ್ಕೊಂಡು ಹೋಗ್ಬೋದು. ಅವ್ರಿಗೆ ಈಗ ಅನುಕೂಲವಾಗ್ಲಿ ಅಂತ ನಾವು ಈ ತರ ಮಾಡ್ತೀವಿ.
ನಿಮ್ಮ ಹೆಸರು?
ಶಶಾಂಕ್.
ವೀಕ್ಷಕರೇ, ಆದಿಯೋಗಿ ಈ ಶಿವನ ಒಂದು ಆಕೃತಿಯನ್ನ ಮಾಡೋದಕ್ಕೆ ನಮ್ಮ ಕಲಾವಿದರಾರ್ತಕ್ಕಂಥ ದರ್ಶನ್ ಅವರು, ನನ್ನ ಗೆಳೆಯ, ನನ್ನ ಸ್ನೇಹಿತರು ಮಾಡಿದ್ದಾರೆ. ಸೊ ಇದನ್ನ ಮಾಡೋದಕ್ಕೆ ಎಷ್ಟು ದಿನ ಬೇಕಾಯ್ತು, ಏನೇನು ವೆಚ್ಚಗಳಾಯ್ತು, ಇದ್ರ ಹಿಂದ್ಗಡೆಗೆ ಅವ್ರಿಗೆ ಬೆನ್ನಿಗೆ ನಿಂತು ಸಪೋರ್ಟ್ ಮಾಡಿದಾರೆ ಯಾರ್ಯಾರು ಅನ್ನೋದನ್ನ ಒಂಚೂರು ಹಂಗೆ ಮಾಹಿತಿ ಕೇಳ್ತಾ ಹೋಗ್ತೀನಿ. ದರ್ಶನ್ ಅವರೇ, ಇದನ್ನ ಮಾಡೋದಕ್ಕೆ ಮೇನ್ ನಿಮ್ ಮನ್ಸಿಗೆ ಯಾಕೆ ಬಂತು?
ನನ್ನ ಮನ್ಸಿಗೆ ಇಲ್ಲಿ ಯಾಕೆ ಬಂತು ಅಂದ್ರೆ, ಮುಂಚೆ ಎಲ್ಲ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದೆ. ಈಗ ಒಂದ್ 3 ವರ್ಷದಿಂದ ಇಲ್ಲಿ ನಮ್ಮ ಅಣ್ಣ ಎಲ್ಲ ಇಲ್ಲಿ ಎಲ್ಲ ಈ ಬಸವರಾಜ್ ಪೇಟೆಯಲ್ಲಿ ಎಲ್ಲ ಒಂದೇ ಫ್ಯಾಮಿಲಿ ತರ ಇದ್ದಾರೆ. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಬಟ್ ಶೋಗಳು ಯಾವ್ದು ನಡೀತಿದ್ದಿಲ್ಲ. ಮುಂಚೆ ಸಿಂಪಲ್ ಆಗಿ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ರು. ಒಂದ್ಸರಿ ಅನಿಸ್ತು ಇವ್ರಿಗೆಲ್ಲ, ಹಂಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಬೇಕಾದ್ರೆ ಈ ಸರಿಯಿಂದ ಶೋ ಮಾಡೋಣ ಅಂತ. ಈ ನಮ್ಮ ರಾಕೇಶ್ ಅವರು ಒಳ್ಳೊಳ್ಳೆ ಕಾನ್ಸೆಪ್ಟ್ ತಗೊಂಡ್ಬಂದ್ರು. ಲಾಸ್ಟ್ ಟೈಮ್ ಕಾರ್ಗಿಲ್ದು ಕಾನ್ಸೆಪ್ಟ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗ್ ಬಂತು. ಆಮೇಲೆ ನೆಕ್ಸ್ಟ್ ಅಯೋಧ್ಯದು ಮಾಡಿದ್ರು, ಅದನ್ನು ಚೆನ್ನಾಗ್ ಬಂತು. ಈ ಸರಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಾಗ ನನ್ನ ಹತ್ರ ಒಂದು ಜಸ್ಟ್ ಆದಿಯೋಗಿದು ತುಂಬಾ ಪ್ರಯತ್ನ ಪಟ್ಟಿದ್ದೆ. ಅಲ್ಲಿ ಲೇಸರ್ ಶೋ ನೋಡ್ಕೊಂಡ್ ಬಂದಿದ್ಮೇಲೆ ನನಗೆ ತುಂಬಾನೇ ಆಕರ್ಷಣೆ ಆಗಿತ್ತದು. ಅದನ್ನ ಇಲ್ಲಿ ನಮ್ ದಾವಣಗೆರೆ ಜನಕ್ಕೂ ತೋರಿಸ್ಬೇಕು ಅನ್ನೋದು ನನಗೆ ಬಹಳ ಇತ್ತು. ಆದಿಯೋಗಿ ಸುಮಾರು ಸ್ಟ್ಯಾಚುಗಳು ಮಾಡಿದೆ, ಯಾವ್ದು ಸಕ್ಸಸ್ ಆಗಿದ್ದೆ, ಒಂದ್ ಲೆವೆಲ್ಗೆ ಬಂದಿತ್ತು, ಬಟ್ ಆಸ್ it is ಮಾಡಕ್ ಆಗ್ಲಿಲ್ಲ. ಸೊ ಈ ಸರಿ ಗಣಪತಿ ಹಬ್ಬಕ್ಕೆ ಅದನ್ನೇ ಮಾಡೋಣ ಅಂತ ಎಲ್ಲರೂ ಸೇರಿ ಮಾತಾಡಿದ್ವಿ. ನಮ್ಮ ಅಣ್ಣಾರೆಲ್ಲ ಇಲ್ಲೆಲ್ಲ ಒಂದೇ ಫ್ಯಾಮಿಲಿ ತರ ಇರೋದು, ಎಲ್ಲರೂ ಸಪೋರ್ಟ್ ಮಾಡಿದ್ರು, ಮಾಡೋಣ ಈ ಸರಿ ಅಂತ. ಅದ್ ಎಷ್ಟಾರ ಆಗ್ಲಿ. ಆಮೇಲೆ ಇಲ್ಲೆಲ್ಲೂ ಎಲ್ಲರೂ ಬೇರೆ ಕಡೆ ಎಲ್ಲ ಪಟ್ಟಿ ತಗೊಂಡ್ಬಂದು ಹಂಗೇನು ಮಾಡಲ್ಲ, ಎಲ್ಲರೂ ಇವರೇ ಸೇರ್ಬಿಟ್ಟು ಎಲ್ಲ ಇನ್ವೆಸ್ಟ್ ಮಾಡಿ ಅದಕ್ಕೆ ಏನಾಗುತ್ತೆ ಎಲ್ಲ ಮಾಡೋಣ ಅಂತ ಸಪೋರ್ಟ್ ಮಾಡಿದ್ರು. ನನ್ನ ಹತ್ರ ಇರೋ ಕಾನ್ಸೆಪ್ಟ್ ಮತ್ತೆ ಬಿಲ್ಡ್ ಮಾಡಿದ್ವಿ. ರಾಕೇಶ್ ಅವರೆಲ್ಲ ಇನ್ನೂ ಒಂದ್ ಸ್ವಲ್ಪ ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ಮತ್ತೆ ಈ 2025ನೇ ವರ್ಷದಲ್ಲಿ ಏನೇನಾಯ್ತು ಅವನ್ನೆಲ್ಲವನ್ನು ಅದರಲ್ಲಿ ಚಿಕ್ಕದಾಗಿ ತುಣುಕಾಗಿ ಹಾಕಿ ನಾನು ಇದು ಸುಮಾರು ಮಾಡ್ಲಿಕ್ಕೆ 2 ತಿಂಗಳು ಟೈಮ್ ತಗೊಂಡಿದೀವಿ.
ಇದು ಎಷ್ಟು ದಿನ ಬೇಕಾಯ್ತು?
ಆದಿಯೋಗಿ ಮೇಲೆ ಕರೆಕ್ಟ್ ಆಗಿ ಲೇಸರ್, ಅಲ್ಲಿ ಲೇಸರ್ ಶೋ ಮಾಡಿದ್ದಾರೆ. ನಾವು ಇಲ್ಲಿ ಒಂದು ಪ್ರಾಜೆಕ್ಟರ್ ಇಟ್ಕೊಂಡು ಕರೆಕ್ಟ್ ಆಗಿ ಮೆಜರ್ಮೆಂಟ್ ಮೂಲಕ ಅದನ್ನ ಆದಿಯೋಗಿ ಸ್ಟ್ಯಾಚು ರೆಡಿ ಮಾಡ್ಕೊಂಡ್ವಿ. ಅದ ನಂತರ ಅದ್ರ ಜೊತೆ ಜೊತೆನೆ ಗಣಪತಿ ರೆಡಿ ಮಾಡ್ಕೊಂಡ್ವಿ. ಸೊ ಚೆನ್ನಾಗಿ ಬಂದಿದೆ ಲೇಸರ್ ಶೋ. ಇದು ಎಲ್ಲ ನಮ್ ದಾವಣಗೆರೆ ಜನಕ್ಕೆ ಇದು ಮುಟ್ಬೇಕು. ಬರೀ ಇದು ನಮ್ ಬಸವರಾಜಪೇಟೆಯಿಂದ ಹೊರಗಡೆಗೆ ಹೋಗ್ಬೇಕು. ಹೈಸ್ಕೂಲ್ ಫೀಲ್ಡ್ ಅಲ್ಲೂ ಮಾಡಿದ ಒಂದ್ ಲೆವೆಲ್ಗೆ, ಬಟ್ ಇದೇ ಹೈಸ್ಕೂಲ್ ಫೀಲ್ಡ್ ಲೆವೆಲ್ಗೆ ಇದ್ರೆ ಇನ್ನು ತುಂಬಾ ಜನಕ್ಕೆ ಮುಟ್ಟೋದು. ಬಟ್ ನೀವು ಅದನ್ನ ಎಲ್ಲಾ ಜನಕ್ಕೆ ಮುಟ್ಟೋ ತರ ಇನ್ನೊಂದ್ 4 ದಿವಸ ಇರುತ್ತೆ. 5ನೇ ತಾರೀಕು ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದಾರೆ. ಆಮೇಲೆ 6ನೇ ತಾರೀಕು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರ್ತೈತೆ. ಇದ್ರ ಜೊತೆಗೂ ಕೂಡ ಜನಕ್ಕೆ ಒಂದು ಏನಪ್ಪಾ ಅಂತಂದ್ರೆ ಲಕ್ಕಿ ಡ್ರಾ ಅಂತ ಏನೋ ಮಾಡಿದ್ದಾರೆ ಈ ಸರಿ ನಮ್ಮ ಅಣ್ಣರೆಲ್ಲ. ಅದು ಏನಪ್ಪಾ ಅಂದ್ರೆ 100 ರೂಪಾಯಿ ಕೊಟ್ಟು ಕೂಪನ್ ತಗೊಂಡ್ರೆ ಅದಕ್ಕೆ ಫಸ್ಟ್ ಪ್ರೈಸ್ ಗೋಲ್ಡ್ ಬಂಗಾರದ ಗಣಪತಿ ಡಾಲರ್ ಇಟ್ಕೊಂಡಿದ್ದಾರೆ. ಆಮೇಲೆ ಸೆಕೆಂಡ್ ಪ್ರೈಸ್ ಬೆಳ್ಳಿ ದೀಪ ಇಟ್ಟಿದ್ದಾರೆ. ಆಮೇಲೆ ಥರ್ಡ್ ಪ್ರೈಸ್ ಬೆಳ್ಳಿ ಲಕ್ಷ್ಮಿ ಇಟ್ಟಿದ್ದಾರೆ. ಇದನ್ನು ಕೂಡ ಈ ಸರಿ ಇದನ್ ಮಾಡಿದ್ದಾರೆ.
ಓಕೆ, ಗಣಪತಿ ನೀವೇ ಮಾಡಿರೋದು, ಶಿವನು ನೀವೇ ಮಾಡಿರೋದು?
ಹೌದು, ಎರಡು.
So, ಇವೆರಡು ನೀವೇ ಮಾಡಿರೋದು. ಇಲ್ಲಿ ಬೇರೆ ಹತ್ರ ಹೋಗಿ ಹಣ ಇಸ್ಕೊಳ್ದೇನೆ ನಿಮ್ಮಲ್ಲೇ ಕೈಯೆಲ್ಲ ಹಾಕಿ ನೀವು So, ಈಗ ಈ ಗಣಪತಿ ಉತ್ಸವನ ಎಷ್ಟು ದಿನ ಇಡ್ತಾ ಇದ್ರಿ ಗಣಪತಿ?
ಹೌದು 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 ಹೌದು. ಇದು 11 ದಿವಸ ಇಡ್ತಾ ಇರೋದು ಗಣಪತಿನ. 6ನೇ ತಾರೀಕು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ವಿಸರ್ಜನೆ ಯಾವ ರೀತಿ ಮಾಡ್ತೀರಾ?
ವಿಸರ್ಜನೆನೂ ಕೂಡ ಇದೆಲ್ಲ, ಯಾಕಂದ್ರೆ ಬಸವರಾಜಪೇಟೆ ಎಲ್ಲ ಇಲ್ಲೆಲ್ಲ ಒಂದೇ ಫ್ಯಾಮಿಲಿ ತರಾನೇ ಇರೋದು. ಎಲ್ಲರೂ ಸೇರ್ಕೊಂಡು ಭರ್ಜರಿಯಾಗಿ ಚೆನ್ನಾಗಿ ವಿಸರ್ಜನೆ ಕಾರ್ಯಕ್ರಮನು ಮಾಡ್ತೀವಿ.
ಹರಿಹರಕ್ಕೆ?
ಹಾ, ಹರಿಹರ.
ಹರಿಹರ.
ಆಮೇಲೆ ಗಣಪತಿನ ನಾವು POP OP ಏನು ಯೂಸ್ ಮಾಡಿಲ್ಲ, ಪ್ಯೂರ್ ಮಣ್ಣಿಂದಾನೇ ಮಾಡೋದು ಪ್ರತಿ ವರ್ಷನೂ ಗಣಪತಿ.
ಶಿವನ ಮಾಡೋದಕ್ಕೆ ಏನೇನು?
ಶಿವನ್ನ ನಾವು ಫೈಬರ್ ಅಲ್ಲಿ ಮಾಡಿದೀವಿ. ಫಸ್ಟ್ ಕ್ಲೇ ಮಾಡ್ಲಿಂಗ್ ಮಾಡ್ಕೊಂಡು ಅಲ್ಲಿ ವಿತ್ ಪ್ರೊಜೆಕ್ಟರ್ ಕೂಡ ಇಟ್ಕೊಂಡು ಅದ್ರ ಸ್ಕೇಲಿಂಗ್ ಗೆ ನಾವು ವರ್ಕ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು.
ಜನ ಯಾರು ನಿಮ್ಗೆ ಕಾಸು ಕೊಟ್ಟು ಅಲ್ಲಿವರೆಗೂ ಹೋಗಿ ನೋಡಕ್ ಆಗೋದಿಲ್ವೋ, ದಯವಿಟ್ಟು ಇಲ್ಲಿ ಬಂದು ನೋಡಿ. ನಾನು ನೋಡಿದೆ, ತುಂಬಾ ಚೆನ್ನಾಗಿದೆ. ನಾನು ಅಲ್ಲಿ ಕೊಯಮತ್ತೂರಲ್ಲಿ ನೋಡಿದೀನಿ, ಮತ್ತೆ ದೊಡ್ಡಬಳ್ಳಾಪುರ ಅಲ್ಲಿ ನೋಡಿದೀನಿ. ಎರಡಕ್ಕೂ ನೋಡಿದ್ರೆ ಸೇಮ್ ಆಸ್ it is, ಏನು ಚೇಂಜಸ್ ಇಲ್ಲ. ಬಟ್ ಇದು ಶಿವ ಚಿಕ್ಕದಷ್ಟೇ, ಅದು ತುಂಬಾ ದೊಡ್ಡದು.
ಹೌದು.
ಬಟ್ ಇದನ್ನೇ ದೊಡ್ಡದ ಅನ್ಕೊಂಡು ಮಾಡ್ರಿ, ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಬೆಳೀಲಿ.
Okay, thank you.